ಕುಂದಾಪುರದಲ್ಲಿ ರೈಲ್ವೆ ನಿಲ್ದಾಣಕ್ಕೆ ಲಯನ್ಸ್ ಕ್ಲಬ್ನವರು ಸುಮಾರು ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿಲ್ದಾಣ ನವೀಕರಣ ಮತ್ತು ಮೂಲಭೂತ ಸೌಕರ್ಯವನ್ನು ಒದಗಿಸಿದ್ದಾರೆ. ನಾನು ಲಯನ್ಸ್ ಕ್ಲಬ್ಬಿನ, ರೋಟರಿ ಕ್ಲಬ್ಬಿನ ಮತ್ತು ರೈಲ್ವೆ ಸಮಿತಿಯ ಪ್ರಯಾಣಿಕರ ಸಮಿತಿಯ ಅಧ್ಯಕ್ಷರ ಸಹಿತ ಎಲ್ರಿಗೂ ಅಭಿನಂದನೆ ಹೇಳಿದ್ದೇನೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಮುಂದೆ ಗುರಿ ಇರುವಂಥದ್ದು ಈ ಕೊಂಕಣ ರೈಲ್ವೆಯನ್ನು ಭಾರತೀಯ ರೈಲ್ವೆಯನ್ನು ವಿಲೀನ ಮಾಡಿ, ಈ ಹಳಿಗಳನ್ನು ದ್ವಿಪಥ ಮಾಡಿ ಒಂದು ಪ್ರಯಾಣಿಕರಿಗೆ ಬಹುದೊಡ್ಡ ಕೊಡುಗೆ ಕೊಡಬೇಕು ಅನ್ನೋದು ನಮ್ಮೆಲ್ಲ ಸಂಸದರ ಮತ್ತು ನಮ್ಮೆಲ್ಲ ಶಾಸಕರ ಆಶಯ ಕೂಡ ಇದೆ. ಅದರ ಬಗ್ಗೆ ಮುತುವರ್ಜಿಯಿಂದ ಕೆಲಸ ಮಾಡ್ತೇವೆ, ಯಶಸ್ವಿ ಆಗ್ಬೋದು ಅಂತ ನಮ್ಗೆ ಆಶೆಯನ್ನು ಹೊಂದಿದ್ದೇವೆ.
ಲಯನ್ಸ್ ಕ್ಲಬ್ ಹಂಗ್ಳೂರು, ಯಾಕೆಂದರೆ ನಮ್ಮ ಜಿಲ್ಲೆ ಒಂದು ಪ್ರತಿಷ್ಠಿತ ಕ್ಲಬ್ನಲ್ಲಿ ಒಂದಾದಂಥ ಕಳೆದ ಇಪ್ಪತ್ತೆಂಟು ವರ್ಷಗಳಲ್ಲಿ ಉತ್ತಮ ಕಾರ್ಯಕ್ರಮ ಜನರಿಗೆ ಸೇವೆಯನ್ನು ಸಲ್ಲಿಸುತ್ತಾ ನಮ್ಮ ಕುಂದಾಪುರದಲ್ಲಿ, ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಅಂತ ಹೇಳ್ಬೋದು. ಅದು ಅಲ್ಲದೆ ಈ ಸಲ ನಮ್ಮ ರೋಹನ್ ಡಿಕೋಸ್ಟಾ ಇವರ ಟೀಮ್ನಿಂದ ಕೆಲವೆಲ್ಲ ಅತ್ಯುತ್ತಮ ಕಾರ್ಯಕ್ರಮ ಇಡೀ ಜಿಲ್ಲೆಯಲ್ಲೇ ಮಾಡಿಸ್ಕೊಂಡು ಬಂದಿದ್ದಾರೆ. ಯಾಕಂದರೆ I very happy to say ಅವರು ಈಗಾಗಲೇ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನದಲ್ಲಿ ಇದ್ದಾರೆ ಹೇಳಲಿಕ್ಕೆ ನಾನು ತುಂಬ ಸಂತೋಷ ಪಡ್ತೇನೆ. ಅದೇ ರೀತಿ ಇಷ್ಟು ಕಾರ್ಯಕ್ರಮ ಇದ್ದರೂ ಕೂಡ ಇಡೀ ವರ್ಷ ಅವರು ಪ್ರತಿದಿನ ನೀವು ಪೇಪರ್ನಲ್ಲಿ ನೋಡ್ಬೋದು, ಯೂಟ್ಯೂಬ್ನಲ್ಲಿ ನೋಡ್ಬೋದು, ವಾಟ್ಸಪ್ ಗ್ರೂಪ್ನಲ್ಲಿ ಯಾವುದೋ ಗ್ರೂಪಲ್ಲಿ ನೋಡಿದರೂ ಕೂಡ ಪ್ರತಿದಿನ ಎರಡರಿಂದ ಮೂರು ಕಾರ್ಯಕ್ರಮ ಪ್ರತಿ ಸ್ಕೂಲಿಗೆ ಇರ್ಬೋದು, ಎಜುಕೇಷನ್ ಇರ್ಬೋದು, ಹೆಲ್ತ್ ಇರ್ಬೋದು, ಹೋಮ್ ಫಾರ್ ಹೋಮ್ಲೆಸ್ ಇರ್ಬೋದು, ಎನ್ವೈರ್ಮೆಂಟ್ ಇರ್ಬೋದು, ಪ್ರತಿಯೊಂದು ಚೈಲ್ಡ್ಹುಡ್ ಕ್ಯಾನ್ಸರ್ ಇರ್ಬೋದು, ಯೂತ್ ಫಾರ್ ಎಜುಕೇಷನ್ ಇರ್ಬೋದು, ಪ್ರತಿಯೊಂದರಲ್ಲಿ ಕೂಡ ತಮ್ಮ ಸಮಯವನ್ನು ಕೊಟ್ಟು ಈ ಕ್ಲಬ್ಬು ಉತ್ತಮ ಕಾರ್ಯಕ್ರಮ ನಡೆಸಿದೆ ಹೇಳಲಿಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೇನೆ. ಅದೇ ರೀತಿ ಈ ದಿನ ಅಧಿಕೃತ ಗವರ್ನರ್ ವಿಸಿಟ್ನ ಈ ದಿನದಂದು ಬೆಳಿಗ್ಗೆಯಿಂದ ನಾವು ಕನ್ನ ಒಂದು ಎರಡು ಗಂಟೆಗೆ ನಮ್ಮ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದೇವೆ. ಅದು ಶಾಲೆ ಕೊಡುವ ನಿಮ್ಮ ಟಿ ವಿ ಇರ್ಬೋದು, ಮಕ್ಕಳಿಗೆ ಕೊಡುವಂಥ ಅದೊಂದು ಬಸ್ ಸ್ಟ್ಯಾಂಡ್ನ ರಿನೋವೇಷನ್ ಇರ್ಬೋದು, ಅದೇ ರೀತಿ ಮತ್ತೊಂದು ಶಾಲೆಯಲ್ಲಿ ನಡೆಯುವಂಥ ಒಂದು ಹಾಲಿಗೆ ಕೊಡುವಂಥ ದೇಣಿಗೆ ಇರ್ಬೋದು. ಇದೆಲ್ಲಕ್ಕಿಂತ ಮಿಂಚಿತಾಗಿ ನಮ್ಮ ಕುಂದಾಪುರ ರೈಲ್ವೆ ಸ್ಟೇಷನ್, ಯಾಕಂದರೆ ನಾವು ಬೊಂಬೈ ಹೋಗುವಾಗ ಕುಂದಾಪುರ ರೈಲ್ವೆ ಸ್ಟೇಷನ್ ಗೊತ್ತಾಗೋದಿಲ್ಲ. ಯಾಕಂದರೆ ಇಲ್ಲಿರುವಂಥ ನಮ್ಮ ಜನರಿಗೆ ನಿಲ್ಲುವಂಥ ತಂಗುದಾಣ ಭಾರಿ ಕಮ್ಮಿ. ಅದನ್ನು ನೋಡಿಕೊಂಡು ಈ ಸಲ ಒಂದು ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಅತಿ ಉತ್ತಮ ತಂಗುದಾಣವನ್ನು ಮಾಡಲಿಕ್ಕೆ ನಮ್ಮ ಹಂಗ್ಳೂರು ಕ್ಲಬ್ಬಿನವರು ಮುಂದೆ ಬಂದಿದ್ದಾರೆ. ಅದರಿಂದ ನಾವು ನಮ್ಮ ಜಿಲ್ಲೆಯ ಪರವಾಗಿ ಹೆಮ್ಮೆಯಿಂದ ಅವರು ಎಲ್ಲರಿಗೂ ಒಂದೇ ಮಾತಿನಲ್ಲಿ ಧನ್ಯವಾದವನ್ನು ಸಮರ್ಪಿಸ್ತೇನೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ಈ ಕ್ಲಬ್ಬಿನ ಎಲ್ಲ ಸೇವೆಗಳು ಒಳ್ಳೆಯ ರೀತಿಯಲ್ಲಿ ನಡೆಯಲಿ, ಜನರಿಗೆ ಉತ್ತಮ ಲಾಭವಾಗುವಂಥ ಕಾರ್ಯಕ್ರಮಗಳು ನೀವು ಮಾಡುತ್ತಾ ಬಂದು ಒಂದು ನಮ್ಮ ಜಿಲ್ಲೆಯಲ್ಲೆಲ್ಲ ನಮ್ಮ ಮಲ್ಟಿಪಲ್ಲಲ್ಲೇ, because ನಾನು ಮೊನ್ನೆ ಮಲ್ಟಿಪಲ್ ಹೋದಾಗ ಕೂಡ ನಮ್ಮ ರೋಹನ್ ಡಿಕೋಸ್ಟ ಬಗ್ಗೆ ಮಾತಾಡಿದ್ದೆ. ಈಸ್ ಹೆಚ್ಚು ಎಮ್ ಜಿ ಎಫ್ ಕೊಡುವ ಮೂಲಕ, ಒಂದು ಹೊಸ ಕ್ಲಬ್ ಕೊಡುವ ಮೂಲಕ, ಹೆಚ್ಚು ಮೆಂಬರ್ಶಿಪ್ ಕೊಡುವ ಮೂಲಕ ಆಲ್ರೆಡಿ ಈಗ ಕುಂದಾಪುರದಲ್ಲಿ ಒಂದು ಅರವತ್ತೇಳು ಮೆಂಬರ್ ಇದ್ದುಕೊಂಡು ಕೂಡ ಈ ದಿನ ಕೂಡ ಒಂದು ಐದು ಹೊಸ ಮೆಂಬರನ್ನು ಕೊಡುವ ಮೂಲಕ ಒಂದು ಅತಿ ಉತ್ತಮ ಕ್ಲಬ್ ಆಗಿ ಮೂಡಿ ಬಂದಿದೆ ಹೇಳಲಿಕ್ಕೆ. ಅದರಿಂದಾಗಿ ಆ ಕ್ಲಬ್ಬಿನ ಪ್ರತಿಯೊಂದು ಸದಸ್ಯರಿಗೂ ಕೂಡ ಒಂದೇ ಮಾತಿನಲ್ಲಿ ಧನ್ಯವಾದ ಹೇಳುತ್ತಾ, ಅವರ ಹಿರಿಯರಾದ ಬಾಲಕೃಷ್ಣ ಶೆಟ್ಟರ್ ಅವರು ಕೂಡ ಝೋನ್ ಚೇರ್ಮನ್, ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಸ್ವಪ್ನ ಸುರೇಶ್ ಫಸ್ಟ್ ವಿ ಡಿ ಕೂಡ ನಮ್ಮೊಟ್ಟಿಗಿದ್ದಾರೆ. ನಮ್ಮ ಕ್ಯಾಬಿನೆಟ್ ಟ್ರೆಜರ್ ಅಂತ ನಮ್ಮ ಶ್ರೀನಿವಾಸ್ ಪೈ ಕೂಡ ನಮ್ಮೊಟ್ಟಿಗಿದ್ದಾರೆ. ಹಾಗೆ ಪ್ರತಿಯೊಂದು ಲಯನ್ಸ್ನ ಆಹ್ವಾನಿತರು ಕೂಡ ಇಲ್ಲಿದ್ದಾರೆ. ಎಲ್ಲರಿಗೂ ಒಂದೇ ಮಾತಿನಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. Thank you very much.
ಈ ಲಯನ್ ಈ ಪ್ಲ್ಯಾಟ್ಫಾರ್ಮನ್ನು ಉನ್ನತೀಕರಣ ಮಾಡಲಿಕ್ಕೆ ಹೇಗೆ ನಿಮಗೆ ಮನಸ್ಸು ಅಂತ ಒಂದು ಪ್ರಶ್ನೆ ಕೇಳಿದೆ ಹೇಗಾಯಿತು. ಅದಕ್ಕೆ ಸಂಬಂಧಪಟ್ಟ ಒಂದು ಉತ್ತರ ಹೇಳ್ತೇನೆ. ಯಾಕಂದರೆ ಇಲ್ಲಿನ ಪ್ರಯಾಣಿಕರು ಈಗ ಇರುವಂಥ ಪರಿಸ್ಥಿತಿಯಲ್ಲಿ ಬೋಗಿಗೆ ಹೋಗಿ ಹತ್ತಲು ಮತ್ತು ಬೋಗಿಯಿಂದ ಇಳಿದು ಪುನಃ ಸ್ಟೇಷನ್ ಬರಲಿಕ್ಕೆ ಅದು ಎಷ್ಟು ಕಷ್ಟಪಡ್ತಾರಂತ ಅಲ್ಲಿ ಅದು ಆ ಪ್ರಯಾಣಿಕರಿಗೆ ಗೊತ್ತು. ಒಮ್ಮೆ ನಮ್ಮ ಅಧ್ಯಕ್ಷರಿಗೆ ಕೂಡ ಇಂಥ ಒಂದು ಕಟು ಅನುಭವ ಆಗಿ ಅವರು ಮನಸ್ಸಲ್ಲಿ ಅಂದೇ ತೀರ್ಮಾನ ಮಾಡಿದ್ರಂತೆ, ಏನಾದರೂ ಮಾಡಿ ಈ ಒಂದು ಸ್ಟೇಷನ್, ಈ ಪ್ಲ್ಯಾಟ್ಫಾರ್ಮ್ ಮತ್ತು ಈ ಸ್ಟೇಷನನ್ನು ನವೀಕರಿಸಿ ಎಲ್ರಿಗೂ ಅನುಕೂಲವಾಗುವಂಥ ಒಂದು ಸ್ಟೇಷನ್ ಮಾಡಬೇಕಂತ ಮನಸ್ಸು ಬಂದಿತ್ತು. ಅದಕ್ಕೋಸ್ಕರ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಇಲ್ಲಿನ ರೈಲ್ವೆ ಪ್ರಯಾಣಿಕರ ವೇದಿಕೆ ಅಂತ ಹಿತರಕ್ಷಣಾ ವೇದಿಕೆ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಸಂಸದರನ್ನು ಇಲ್ಲಿ ಬರುವ ಹಾಗೆ ಮಾಡಿದ್ದಿದ್ದರೆ ಇದು ಲಯನ್ ರವನ್ ರಿಕ್ವೆಸ್ಟರ್ ಅವರ ಭಗೀರಥ ಪ್ರಯತ್ನ ಅಂತ ಹೇಳಿ ಸಾಧ್ಯ, ಅದೇ ಖಂಡಿತ ಹೇಳಲಿಕ್ಕೆ ಬಯಸ್ತೇನೆ. ಮುಂದೆ ಈ ಕಾರ್ಯ ಹಮ್ಮಿಕೊಂಡಂಥ ಈ ಕಾರ್ಯ ಅವರ ಪ್ರಯತ್ನ ಪೂರ್ವ ಖಂಡಿತವಾಗಿ ಅವರ ಪ್ರಯತ್ನ ಫಲಕಾರಿಯಾಗ್ತದೆ. ಆದಷ್ಟು ಶೀಘ್ರ ಈ ಒಂದು ಕ ಯೋಜನೆ ಕಾರ್ಯರೂಪಕ್ಕೆ ಬರ್ತದೆ ಅಂತ ಹಾರೈಸುತ್ತಾ ನಾನು.
ಲಯನ್ಸ್ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಇದು ಚಿಕಾಗೋದಲ್ಲಿ ಹುಟ್ಟಿಕೊಂಡದ್ದು. ತದನಂತರ ನಮ್ಮ ಭಾರತದಲ್ಲಿರ್ಬೋದು, ಕರ್ನಾಟಕದಲ್ಲಿರ್ಬೋದು, ಸಾಧಾರಣ ಇನ್ನೂರು ದೇಶಗಳಲ್ಲಿ ಲಯನ್ಸ್ ಒಂದು ಸೇವಾ ಸಂಸ್ಥೆಯಾಗಿ ಕೆಲಸವನ್ನು ಮಾಡ್ತಾ ಇದೆ. ಮುಖ್ಯವಾಗಿ ಇಮೇಜನ್ನು ಹೆಚ್ಚಿಸುವಂಥ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ಲಯನ್ಸ್ ಕ್ಲಬ್ ಹಂಗಳೂರಿನವರು ರೈಲ್ವೆ ಶೆಲ್ಟರ್ ಅಂತ ಏನು ಹೇಳ್ತೀರಿ ನೀವು, ಅದನ್ನು ಇಲ್ಲಿ ನಿರ್ಮಿಸಿಕೊಡಲಿಕ್ಕೆ ಸಿದ್ಧರಾಗಿದ್ದಾರೆ. ಯಾಕಂದರೆ ನಮ್ಮ ಸಮುದಾಯದ ಜನರಿಗೆ ಅತ್ಯಂತ ಅಗತ್ಯವಾಗುವಂತಹ ಇಲ್ಲಿ ರೈಲ್ವೆ ಸ್ಟೇಷನಲ್ಲಿ ಪ್ರಯಾಣಿಕರಿಗೆ ಅಗತ್ಯವಾಗುವಂಥ ಶೆಲ್ಟರ್ ಅಗತ್ಯತೆ ಇದೆ. ಆ ನಿಟ್ಟಿನಲ್ಲಿ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಶೆಲ್ಟರ್ ನಿರ್ಮಾಣ ಹಂತಕ್ಕೆ ಲಯನ್ಸ್ ಕ್ಲಬ್ ಹಂಗಳೂರಿನ ಅಧ್ಯಕ್ಷರಿರ್ಬೋದು, ಸರ್ವ ಸದಸ್ಯರು ಸೇರಿ ಇದೊಂದು ಅತ್ಯುತ್ತಮವಾದ ನಮ್ಮ ಲಯನ್ಸಿನ ಇಮೇಜನ್ನು ಹೆಚ್ಚಿಸುವಂಥ ಒಂದು ಸೇವಾ ಕಾರ್ಯಕ್ರಮವನ್ನು ಅವರು ಅಳವಡಿಸಿಕೊಂಡಿದ್ದಾರೆ. ಅದಕ್ಕೋಸ್ಕರ ಮೊದಲನೇದಾಗಿ ಲಯನ್ಸ್ ಕ್ಲಬ್ ಹಂಗಳೂರಿನ ಸರ್ವ ಸದಸ್ಯರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದರಂತೆ ಎಲ್ಲ ಕ್ಷೇತ್ರಗಳಲ್ಲಿ, ಸಾರ್ವಜನಿಕ ಕ್ಷೇತ್ರ ಇರ್ಬೋದು, ಆರೋಗ್ಯ ಕ್ಷೇತ್ರ ಇರ್ಬೋದು, ಶಿಕ್ಷಣ ಕ್ಷೇತ್ರ ಇರ್ಬೋದು, ಬಹಳಷ್ಟು ಸೇವಾ ಕಾರ್ಯಕ್ರಮಗಳನ್ನು ಲಯನ್ಸ್ ಕ್ಲಬ್ ಹಂಗಳೂರಿನವರು ಮಾಡಿದ್ದಾರೆ. ಇವತ್ತು ಒಂದು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಅಗತ್ಯವಿರುವಂತಹ ಸ್ಮಾರ್ಟ್ ಟಿ ವಿ, ಕಲೀಲಿಕ್ಕೆ ಅನುಕೂಲವಾಗುವಂತಹ ಒಂದು ಸ್ಮಾರ್ಟ್ ಟಿ ವಿ ಕೊಡುಗೆ ಇರ್ಬೋದು, ಅಥವಾ ಶಿಕ್ ಮಕ್ಕಳಿಗೆ ಅನುಕೂಲವಾಗುವಂತಹ ಒಂದು ಹಾಲಿನ ವ್ಯವಸ್ಥೆ ಸರ್ಕಾರಿ ಶಾಲೆಗೆ ಅಗತ್ಯವಾಗಿ ಬೇಕು. ಆ ನಿಟ್ಟಿನಲ್ಲಿ ಆ ಹಳೆ ವಿದ್ಯಾರ್ಥಿ ಸಂಘದ ಜೊತೆಗೂಡಿ ಆ ಶಾಲೆಗೆ ಹಾಲನ್ನು ನೀಡುವಂತಹ ಕಾರ್ಯಕ್ರಮಗಳಿರ್ಬೋದು, ಹಾಗೂ ಇನ್ನೂ ಹಲವಾರು ಆರೋಗ್ಯ ಕ್ಷೇತ್ರದಲ್ಲಿ ಕೂಡ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಬಹಳ ಸಂತೋಷವಾಗ್ತಿದೆ. ಲಯನ್ಸ್ ಕ್ಲಬ್ ಹಂಗಳೂರು ನಮ್ಮ ಜಿಲ್ಲೆಯ ಒಂದು ಪ್ರತಿಷ್ಠಿತ ಕ್ಲಬ್ಗಳಲ್ಲಿ ಒಂದು ಕ್ಲಬ್ ಅಂತ ಹೇಳಲಿಕ್ಕೂ ಕೂಡ ಬಹಳ ಸಂತೋಷವಾಗ್ತಿದೆ. ನಮ್ಮ ಲಯನ್ಸಿಗೆ ಸೇವೆಯ ಜೊತೆ ನಮಗೆ ಕ್ಲಬ್ಗಳಿರ್ಬೋದು, ಮೆಂಬರ್ಶಿಪ್ ಇರ್ಬೋದು. ಆ ನಿಟ್ಟಿನಲ್ಲಿ ಈಗಾಗಲೇ ಜಿಲ್ಲಾ ಗವರ್ನರ್ ಅವರು ಹೇಳಿದ ಹಾಗೆ ಅತ್ಯಂತ ಹೆಚ್ಚು ಸದಸ್ಯರನ್ನು ನೀಡುವ ಮೂಲಕ ಇರ್ಬೋದು, ಅಥವಾ ನಮ್ಮ ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಫೌಂಡೇಶನಿಗೆ ಎಮ್ ಜೆ ಎಫ್ ಆಗುವುದರ ಮುಖಾಂತರ ದೇಣಿಗೆಯನ್ನು ನೀಡುವಂಥ ಕೆಲಸವನ್ನು ಇರ್ಬೋದು, ಹಾಗೂ ಒಂದು ಹೊಸ ಕ್ಲಬ್ಬುಗಳನ್ನು, ಯಾಕಂದರೆ ನಮ್ಮ ಅಂತಾರಾಷ್ಟ್ರೀಯ ಅಧ್ಯಕ್ಷರೇನೇ ಲಯನ್ಸ್ ಸಂಸ್ಥೆ ಬೆಳಿಬೇಕು, ನೀವು ಹೇಗೆ ಬೆಳಿಬೇಕು, ಹೆಚ್ಚು ಹೆಚ್ಚು ಸದಸ್ಯರನ್ನು ಮಾಡುವ ಮುಖಾಂತರ ಅಥವಾ ಹೆಚ್ಚು ಹೆಚ್ಚು ಕ್ಲಬ್ಗಳನ್ನು ಮಾಡುವ ಮುಖಾಂತರ ನಮ್ಮ ಸಂಸ್ಥೆಯನ್ನು ನಾವು ಬೆಳೆಸಬೇಕು ಎಂಬ ಮಾತನ್ನು ಹೇಳ್ತಾರೆ. ಆ ನಿಟ್ಟಿನಲ್ಲಿ ಅದಕ್ಕೆ ಪೂರಕವಾದ ಎಲ್ಲ ಕೆಲಸಗಳನ್ನು ಲಯನ್ಸ್ ಕ್ಲಬ್ ಹಂಗಳೂರಿನವರು ಮಾಡಿದ್ದಾರೆ. ಅವರಿಗೆ ಜಿಲ್ಲೆ ಮುನ್ನೂರ ಹದಿನೇಳು ಸಿಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇನ್ನೂ ಹೆಚ್ಚಿನ ಸೇವಾ ಕಾರ್ಯಕ್ರಮಗಳು, ನಮ್ಮ ಸಮುದಾಯದ ಜನರಿಗೆ ಅಗತ್ಯವಾದ ಸೇವಾ ಕಾರ್ಯಕ್ರಮಗಳು ಲಯನ್ಸ್ ಕ್ಲಬ್ ಹಂಗಳೂರಿನಿಂದ ನಡೆಯಲಿ ಅಂತ ಆಶಿಸುತ್ತಾ.
ಕುಂದಾಪುರ ರೈಲು ಪ್ರಯಾಣಿಕರ ಹಿತರಕ್ಷಣಾ ಸಮಿತಿ ಯಾವಾಗ ಆರಂಭ ಆಯಿತು ಆವತ್ತಿಂದ ನಮ್ಮ ಸಮಿತಿ ಒಂದಲ್ಲ ಒಂದು ರೀತಿಯಲ್ಲಿ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಬರ್ತಿದೆ. ಹಲವಾರು ರೈಲುಗಳ ಸ್ಟಾಪೇಜ್ಗಳನ್ನು, ಇಲ್ಲಿದ್ದ ಸ್ಟಾಪೇಜ್ಗಳನ್ನು ನಾವು ಸರ್ಕಾರಕ್ಕೆ, ಇಲಾಖೆಗೆ, ಜನಪ್ರತಿನಿಧಿಗಳ ಮುಖಾಂತರ ಡಿಮಾಂಡ್ ಮಾಡಿ, ಒತ್ತಾಯ ಮಾಡಿ ಪಡ್ಕೊಂಡಿದ್ದೇವೆ. ಹಾಗೆ ಅದರ ಜೊತೆ ಜೊತೆಯಾಗಿ ನಾವು ಬೇಕಾದ ರೈಲುಗಳನ್ನು ಕೂಡ ನಮ್ಮದೇ ಪ್ರಯತ್ನದಿಂದ, ಕುಂದಾಪುರ ರೈಲು ಪ್ರಯಾಣಿಕರ ಹಿತರಕ್ಷಣಾ ಸಮಿತಿಯವರ ಹೋರಾಟ ಪ್ರಯತ್ನದಿಂದ, ಜೊತೆಯಾಗಿ ನಮ್ಮ ಏನು ನಮ್ಮ ಜನಪ್ರತಿನಿಧಿಗಳು, ಎಂ ಪಿಗಳು, ಎಮ್ ಎಲ್ ಎಗಳು, ಇವರೆಲ್ಲರ ಸಹಕಾರದಿಂದ ನಾವು ಹಲವಾರು ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ಈ ನಿಟ್ಟಿನಲ್ಲಿ ನಾವು ಇತ್ತೀಚೆಗೆ ನಮ್ಮ ರೈಲ್ವೆ ಸ್ಟೇಷನ್ಗೆ ಬರುವ ರಸ್ತೆಯನ್ನು ಹಿಂದಿನ ಶಾಸಕರು ಹಾಲಾಡಿ ಶ್ರೀನಿವಾಸ ಶೆಟ್ಟಿ ಅವರ ಸಹಕಾರದಿಂದ ರಸ್ತೆಯನ್ನು ಅಭಿವೃದ್ಧಿ ಮಾಡಲಿಕ್ಕೆ ಸ ನಮಗೆ ಸಾಧ್ಯವಾಯಿತು. ಹಾಗೆಯೇ ಕೆಲವು ದಾನಿಗಳ ಸಹಕಾರದಿಂದ ಕೆಲವು ಶೆಲ್ಟರ್ಗಳನ್ನು ಮಾಡಿದ್ದೇವೆ. ನಮ್ಮ ರೈಲು ಪ್ರಯಾಣಿಕರಿಗೆ ಬೇಕಾದಂಥ ವೇಳಾಪಟ್ಟಿ ಯಾವುದು ಇದೆ ಅದನ್ನು ಒಂದು ಫಲಕಗಳನ್ನು ಹಾಕಲಿಕ್ಕೆ ಆನಂದ್ ಕುಂದರ ಸಹಾಯದಿಂದ ಮಾಡಿಕೊಂಡಿದ್ದೇವೆ. ಹಾಗೂ ನಮಗೆ ಐಲೋ ಕುಂದಾಪುರ ಎನ್ನುವಂಥ ಒಂದು ಸೆಲ್ಫಿ ಪಾಯಿಂಟ್ ಅಂತ ಮಾಡಿಸ್ಕೊಂಡಿದ್ದೇವೆ. ಹಾಗೆ ಈಗ ಗವ ನಮ್ಮ ಲಯನ್ಸ್ ಕ್ಲಬ್ನವರು ಕೂಡ ಬ್ಯೂಟಿಫಿಕೇಷನ್ ವರ್ಕ್ ಕೂಡ ತಾವೇ ಮಾಡಿಕೊಡ್ತೇವೆ ಅಂತ ಹೇಳಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಾವು ಸುಮಾರು ಬಹು ಜನರಿಗೆ ತುಂಬ ಅಗತ್ಯ ಇರುವಂಥದ್ದು, ನಮ್ಮ ಲಯನ್ಸ್ ಕ್ಲಬ್ ಮಂಗಳೂರಿನವರು ಸ್ವತಃ ರೈಲಿನಲ್ಲಿ ಪ್ರಯಾಣಿಸುವಾಗ ಆದ ತೊಂದರೆಯನ್ನು ಅವರು ಅದನ್ನು ಮನಗಂಡು ಅದೊಂದು ಸ ಒಂದು ಸಾರ್ವಜನಿಕ ಕಳಕಳಿಯಿಂದ ಅದನ್ನು ಯಾವುದು ಯಾವ ಶೆಲ್ಟ್ರನ್ನು ಮತ್ತು ಪ್ಲ್ಯಾಟ್ಫಾರ್ಮನ್ನು, ಪ್ಲ್ಯಾಟ್ಫಾರ್ಮ್ ಎಲ್ಲ ಒಂದು ಲೆ ಅನ್ಈವನ್ ಇದ್ದರಿಂದ, ಲೆವೆಲ್ ಇಲ್ಲದಿದ್ದರಿಂದ ಆ ಟ್ರಾ ಇದನ್ನು ಟ್ರಾಲಿಗಳನ್ನು ಟ್ರಾಲಿ ಎಳ್ಕೊ ಬರಲಿಕ್ಕೆ ಕಷ್ಟ ಆಗ್ತಿರುವಂಥದ್ದನ್ನು ಕಂಡು ಅದನ್ನು ಮಾ ಏನಾದರೂ ನಾವು ಮಾಡಬೇಕು ಅನ್ನುವಂಥ ಒಂದು ಉದ್ದೇಶ, ಸದುದ್ದೇಶ ಇಟ್ಕೊಂಡು ನಮ್ಮೊಟ್ಟಿಗೆ ಚರ್ಚೆ ಮಾಡಿ, ಶಾಸಕರೊಂದಿಗೆ ಸಂಸದರೊಂದಿಗೆ ಚರ್ಚೆ ಮಾಡಿ ತಾವು ಒಂದು ಉತ್ಕೃಷ್ಟ ಮಟ್ಟದ ಒಂದು ಮೇಲ್ಛಾವಣಿಯನ್ನು ರೈಲ್ವೆ ಸ್ಟೇಷನ್ಗೆ ಅಗತ್ಯ ಇರುವ ಜಾಗಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ನಂಬರ್ ಒಂದರಲ್ಲಿ ಬಹುತೇಕ ಎಲ್ಲ ಸಮಸ್ಯೆ ಅದು ನಮ್ಮ ಮಳೆ ಮತ್ತು ಬಿಸಿಲಿಗೆ ಸಹಕಾರಿಯಾಗುವ ರೀತಿಯಲ್ಲಿ ಮಾಡಿಕೊಟ್ಟು ಮಾಡಿಕೊಡ್ಲಿಕ್ಕೆ ಹೊರಟಿದ್ದಾರೆ. ಇವತ್ತು ಶಿಲಾನ್ಯಾಸ ಆಗಿದೆ. ನಿಜಕ್ಕೂ ನಾವು ಇಷ್ಟು ದೊಡ್ಡ ಪ್ರಾಜೆಕ್ಟನ್ನು ಅವ್ರು ಮಾಡಿ ನಮ್ಗೆ ಕೊಡ್ತಾರಂತ ನಾವು ಎಣಿಸ್ಕೊಳ್ಳೇ ಇಲ್ಲ. ಅದು ಈಗ ಅವರು ಮಾಡಿಕೊಟ್ಟು ಕೊಡ್ಲಿಕ್ಕೆ ಒಂದು ಹೊರದ್ರಿಂದ ಇನ್ನೂ ಒಂದೆರಡು ಜನ ದಾನಿಗಳು ಸ್ವಲ್ಪ ಅವರು ಕೂಡ ಒಂದು ಆಸಕ್ತಿಯನ್ನು ತೋರಿದ್ದಾರೆ. ನಾನು ಬೇರೆ ಒಂದೆರಡು ಪ್ರಾಜೆಕ್ಟ್ಸ್ಗಳನ್ನು ಕೂಡ ಮಾಡಲಿಕ್ಕೆ ಅಲ್ಲಿ ಯಾವುದು ಎಫ್ ಒ ಬಿ ಮೇಲೆ ನಮ್ಮ ರೈಲ್ವೆ ಇನ್ನೊಂದು ಪ್ಲ್ಯಾಟ್ಫಾರ್ಮಿಗೆ ಹೋಗಲಿಕ್ಕೆ ಒಂದು ಬ್ರಿಡ್ಜ್ ಇದೆ, ಫುಟ್ ಫುಟ್ ಓವರ್ ಬ್ರಿಡ್ಜ್, ಅದ್ರ ಮೇಲೆ ಕೂಡ ಒಂದು ಶೆಲ್ಟ್ರ್ ಮಾಡಿ ಮಾಡಿಸ್ ಮಾಡಿಸ್ಕೊಳ್ಬೇಕನ್ನುವಂಥ ಪ್ರಯತ್ನ ನಾವು ಮಾಡ್ತಾಯಿದ್ದೇವೆ. ಅದಕ್ಕೂ ಸಹ ದಾನಿಗಳ ಹುಡುಕಾಟದಲ್ಲಿದ್ದೇವೆ, ಕೆಲವರನ್ನು ಸಂಪರ್ಕ ಮಾಡಿದ್ದೇವೆ. ಅದು ಆಗ್ತದೆ ಸದ್ಯದಲ್ಲಿ. ಇದು ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಅದು ಕೂಡ ಆಗ್ಬೋದು ಎನ್ನುವಂಥ ಒಂದು ಮಹತ್ವ ನಮಗೊಂದು ನಿರೀಕ್ಷೆ ಇದೆ, ನಾವು ಆಶಾಭಾವನೆಯಲ್ಲಿದ್ದೇವೆ. ಇದೆಲ್ಲ ಆಗ್ತದೆ. ಆದಾಗ ನಮ್ಮ ಕುಂದಾಪುರ ಸ್ಟೇಷನ್ ಮತ್ತು ಅದ್ರ ಜೊತೆ ನಾವು ಈಗಾಗಲೇ ನಾನು ಹೇಳಿದಾಗ ಏನೇನು ಅಗತ್ಯಗಳುಂಟು, ನಾವು ಸಾರ್ವಜನಿಕ ಬರೀ ಸರ್ಕಾರದಿಂದ ಎಲ್ಲವನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಸಂಘ ಸಂಸ್ಥೆಗಳು, ದಾನಿಗಳು ಸಹಕಾರ ಮಾಡಿದರೆ ಮಾತ್ರ ಮತ್ತು ಈ ಜನರಿಗೆ ಉಪಯೋಗ ಆಗ್ತದೆ. ಮತ್ತು ಯಾವುದು ಯಾವುದೇ ಒಂದು ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಪಡಿಸಲಿಕ್ಕೆ ಸಾಧ್ಯ ಉಂಟು. ಬರೀ ಸರ್ಕಾರವನ್ನು ಒಂದೇ ನಂಬಿಕೊಂಡ್ರೆ ಆಗೋದಿಲ್ಲ, ಜನರಿಗೂ ಕೂಡ ಸಾರ್ವಜನಿಕರು ಕೂಡ ಜವಾಬ್ದಾರಿ ಇದೆ. ಈ ನಿಟ್ಟಿನಲ್ಲಿ ನಮ್ಮ ನಮ್ಮ ಕುಂದಾಪುರ ರೈಲು ಪ್ರಯಾಣಿಕ ಸಮಿತಿಯ ಸರ್ವ ಸದಸ್ಯರು, ನಮ್ಮಲ್ಲಿ ಒಳ್ಳೆ ಕ್ರಿಯಾಶೀಲ ಸದಸ್ಯರಿದ್ದಾರೆ, ಎಲ್ಲ ಬೇರೆ ಬೇರೆ ರೀತಿಯ ಜನಗಳಿದ್ದಾರೆ. ಸ್ಟೇಷನ್ ಬಗ್ಗೆ ನಮ್ಮ ನಾಗರಾಜಾಚಾರ್ಯರು, ರಾಘವೇಂದ್ರ ಶೆಟ್ಟರು, ಉದಯ ಭಂಡಾರ್ಕರ್ ಹಾಗಿನವರು ದಿವಸ ದಿವಸ ರೈಲ್ವೆ ಸ್ಟೇಷನಿಗೆ ಬರ್ತಾರೆ. ಅಂದರೆ ಅದರಲ್ಲಿ ಏನು ತೊಂದರೆ ಐತೆ ಅದೆಲ್ಲ ಮನಗಂಡು ನಮ್ಮ ಕ ಸಮಿತಿ ಸದಸ್ಯರ ಕೆಲ ಪ್ರಮುಖರಿಗೆ ಗಮನ ತಂದು ಅದನ್ನು ಪರಿಹಾರ ಮಾಡುವಂಥ ಪ್ರಯತ್ನ ನಾವು ಆಗಿಂದಾಗ ಮಾಡ್ತಾ ಇದ್ದೇವೆ. ಯಾವುದಾದ್ರು ಸಮಸ್ಯೆ ಇದ್ದರೆ ನಾವು ತಕ್ಷಣ ರೈಲ್ವೆ, ನಮ್ಮ ಕೊಂಕಣ ರೈಲ್ವೆ ಎಮ್ ಡಿ ಗಮನಕ್ಕೂ ಸಹ ನಾವು ಆಗಿಂದಾಗ ತರ್ತಾ ಇದ್ದೇವೆ, ಆರ್ ಆರ್ ಎಮ್ ಗಮನಕ್ಕೆ ತರ್ತಾ ಇದ್ದೇವೆ. ನಮ್ಮ ವಿವೇಕ ನಾಯಕರಿದ್ದಾರೆ. ನಮ್ಮ ನಮ್ಮನ್ನು ಕುಂದಾಪುರದಲ್ಲಿ ಒಂದು ರೈಲ್ವೆ ಸಂಘಟನೆ, ಹೋರಾಟಗಾರರ ಸಂಘಟನೆ ಮಾಡೋದು ಆ್ಯಕ್ಚುಲಿ ವಿವೇಕ ನಾಯಕರೇ. ನಮ್ಮನ್ನೆಲ್ಲ ನಾವು ಮೂಲತಃ ಅವರು ಉತ್ತರ ಕನ್ನಡದ ಅಂಕೋಲದವರಾದರೂ ಕೂಡ ನಮ್ಮನ್ನೆಲ್ಲ ಹುರಿದುಂಬಿಸಿ ಈ ಒಂದು ಇಲ್ಲಿ ಒಂದು ಸಂಘಟನೆ ಆಗಬೇಕನ್ನುವಂಥ ಒಂದು ಕೆಲಸ ಮಾ ನಮ್ಮನ್ನೆಲ್ಲ ಪ್ರೇರೇಪಣೆ ಮಾಡಿದವರು ಅವರೇ. ಈಗಲೂ ಇವಾಗಲೂ ಕೂಡ ಅವರಿಗೆ ನಮ್ಗೆ ಆಗಿಂದಾಗ ಮಾರ್ಗದರ್ಶನ ಮಾಡ್ತಾರೆ. ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡ್ತಿದ್ದೇವೆ ಮಾಡ್ತಿದ್ದೇವೆ. ಇನ್ನು ಮುಂದಿನ ದಿವಸಗಳಲ್ಲಿ ಅದ್ರ ಜೊತೆಗೆ ನಮ್ಮ ಗೌತಮ್ ಶೆಟ್ಟರು ಗೌತಮ್ ಶೆಟ್ಟರು ಬಗ್ಗೆ ಇವತ್ತು ಬರಲಿಲ್ಲ, ಬೇರೆ ಬೇರೆ ಕಾರಣಕ್ಕೆ ಬರಲಿಲ್ಲ. ಅವರು ಅವರಲ್ಲಿರುವಂಥ ಅಗಾಧ ಜ್ಞಾನ, ಅದ್ಭುತ ಪಾಂಡಿತ್ಯ ಸಾಧಾರಣ ಇಲ್ಲಿ ಯಾರಿಗೂ ಇರಲಿಕ್ಕಿಲ್ಲ. ಅಂದರೆ ಅಷ್ಟು ಹುಷಾರಿದ್ದಾರೆ ಅವರು ಆ ವಿಷಯದಲ್ಲಿ, ತುಂಬ ಹುಷಾರು ಇದ್ದಾರೆ ಮತ್ತು ಕೆಲಸ ಮಾಡುವಂಥ ಆ ಕಳಕಳಿ ಇದೆ ಸಾರ್ವಜನಿಕ ಹಿತದ ಹಿತದಲ್ಲಿ. ಹಾಗೆ ನಾವು ಇದರ ಒಟ್ಟಾಗಿ ಕೆಲಸ ಮಾಡ್ತಿದ್ದೇವೆ. ಇದು ನನ್ನೊಬ್ಬರಿಂದ ಆದದ್ದು ಕೆಲಸ ಅಲ್ಲ ಯಾವುದು ಕೂಡ. ನಾವು ಇಲ್ಲಿ ಅಧ್ಯಕ್ಷ ನೆಪಕ್ಕೆ ಮಾತ್ರ, ಕೆಲಸ ಮಾಡೋರೆಲ್ಲರೂ ಇದ್ದಾರೆ. ಹಾಗಾಗಿ ನಮ್ಮ ಸಮಿತಿ ಇನ್ನೂ ಮುಂದೆ ಕೂಡ ಕೆಲಸ ಮಾಡಲಿಕ್ಕೆ ಇಂಥ ಒಂದು ಏನು ಪ್ರಾಜೆಕ್ಟ್ಸ್ ಮಾಡ್ತಿದ್ದಾರೆ, ಇದು ಪ್ರೇರಣೆ ಆಗಿದೆ ಪ್ರೇರಣೆ ಆಗಿದೆ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಈ ಅಗತ್ಯ ಎಲ್ಲ ಸೌಕರ್ಯಗಳನ್ನು ನಾವು ಮಾಡ್ಕೊಳ್ಬೋದು ಅನ್ನುವಂಥ ಆಶಾವಾದವನ್ನು ನಾನು ವ್ಯಕ್ತಪಡಿಸ್ತೇನೆ.